ಕನ್ನಡದ ಖ್ಯಾತ ವಿಲನ್ ಆಗಿ ಗುರುತಿಸಿಕೊಂಡಿದ್ದಂಥ ನಟ ಶ್ರೀ ಹರಿಯವರು ಇದೀಗ ವಿಧಿವಶರಾಗಿದ್ದಾರೆ. ಹಾಗೆ ಯಾರೇ ನಟ ಶ್ರೀ ಹರಿಯ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಕನ್ನಡದಲ್ಲಿ ಕೊಕ್ಕೋ ಸಿನಿಮಾವನ್ನು ನೋಡಿದರೆ ಗೊತ್ತಾಗಿರುತ್ತೆ, ಅಲ್ಲಿ ಪ್ರಿಯಾಮಣಿ ನಾಯಕಿಯಾಗಿದ್ದರೆ ಶ್ರೀನಗರ ಕಿಟ್ಟಿ ಅವರು ನಾಯಕರಾಗಿರ್ತಾರೆ. ಇನ್ನು ಪ್ರಿಯಾಮಣಿ ಅಣ್ಣನ ಪಾತ್ರದಲ್ಲಿ ಈ ಶ್ರೀಹರಿಯವರು ಕಾಣಿಸ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ಇಂಥ ಶ್ರೀಹರಿಯವರು ಲಿವರ್ ಕಾಯಿಲೆಯಿಂದ ಇದೀಗ ಕೊನೆ ಸೆಳೆದಿದ್ದಾರೆ. ಸದ್ಯ ಲಿವರ್ ತೊಂದರೆಯಿಂದ ಸುಮಾರು 6 ತಿಂಗಳು ಒಂದು ವರ್ಷದಿಂದನೂ ಕೂಡ ಬಳಲ್ತಿದ್ರು. ಇತ್ತೀಚೆಗೆ ಅವರು ಸ್ವಲ್ಪ ಡ್ರಿಂಕ್ಸ್ ಕೂಡ ಜಾಸ್ತಿನೇ ಮಾಡ್ತಿದ್ರು. ವೈದ್ಯರು ಎಚ್ಚರಿಕೆ ಕೊಟ್ಟಿದ್ರು ಕೂಡ ಅದನ್ನು ಅವರು ಕಡಿಮೆ ಮಾಡಿರಲಿಲ್ಲ ಅಂತೇಳಿ ಆಗುತ್ತೆ. ಇದೇ ಕಾರಣಕ್ಕಾಗಿ ಅವರು ಡ್ರಿಂಕ್ಸ್ ಜಾಸ್ತಿ ಆಗಿರೋದ್ರಿಂದ ಲಿವರ್ ಡ್ಯಾಮೇಜ್ ಆಗಿದೆ. ಸತತವಾಗಿ ಒಂದು ವಾರಗಳ ಕಾಲ ಮುಂಬೈನ ಲಲಿತಾ ಆಸ್ಪತ್ರೆಯಲ್ಲಿ ಅವರಿಗೆ ಹೆಚ್ಚಿನ ಚಿಕಿತ್ಸೆಯನ್ನು ಕೊಟ್ಟಿತ್ತಾದರೂ ಶ್ರೀಹರಿಯನ್ನು ಉಳಿಸ್ಕೊಳ್ಳಲು ಸಾಧ್ಯವಾಗಿಲ್ಲ ಅಂತ ಇದೀಗ ವೈದ್ಯರು ಸ್ಪಷ್ಟಪಡಿಸಿದ್ದಾರೆ. ಸದ್ಯ ಮುಂಜಾನೆ 4:30ರ ಸುಮಾರಿನಲ್ಲಿ ನಟ ಶ್ರೀಹರಿ ಅವರು ಕೊನೆ ಸೆಳೆದಿದ್ದಾರೆ. ಕೇವಲ ಕನ್ನಡದಲ್ಲಿ ಕೊಕ್ಕೋ ಮಾತ್ರವಲ್ಲದೆ ತಮಿಳು ಮತ್ತು ತೆಲುಗುನಲ್ಲಿ ಬಂದಂಥ ಮಗಧೀರ ಸಿನಿಮಾದಲ್ಲಿ ಶೇರ್ ಖಾನ್ ಎಂಬ ಪಾತ್ರ ಅವರಿಗೆ ದೊಡ್ಡ ಮಟ್ಟಿಗೆ ಹೆಸರು ಕೂಡ ತಂದು ಕೊಟ್ಟಿತ್ತು. ಯಾರು ಕೂಡ ಇಂದಿಗೂ ಕೂಡ ಮರೆಯಲು ಸಾಧ್ಯವಿಲ್ಲ. ಏನೇ ಇರಲಿ, ನಟ ಶ್ರೀಹರಿ ಆತ್ಮಕ್ಕೆ ಶಾಂತಿ ಸಿಗಲಿ ನಾವು ಕೂಡ.